ಹಾಯ್ ಹಲೋ ನಮಸ್ಕಾರ, ಎಲ್ರು ಹೆಂಗಿದ್ದೀರಿ? ಆರಾಮಿದ್ರಿ ಅನ್ಕೊಂಡ್ರಿ. ಇವತ್ತು ನೋಡ್ರಿ, ಹೊಸ ವಿಧಾನ ಒಳಗ ನಾನು ಬಿರಿಯಾನಿ ಮಾಡಿ ತೋರ್ಸಕ್ಕಿದೇನ್ರಿ. ಆ ಯಾವ ಬಿರಿಯಾನಿ ಹೆಂಗ್ ಮಾಡೋದು ಅಂತೇಳಿ ನೋಡೋಣ ಬರ್ರಿ.
ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡಾಕತ್ತಿಲ್ಲ, ನಮ್ಮ ವಿಡಿಯೋಗಳು ನೋಡಾಕತ್ತಿಲ್ಲ, ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿರಿ ಮತ್ತು ಅದ್ರ ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಇವತ್ತೇನೈತಿರ್ಲಿ ಬಿರಿಯಾನಿ ಮಾಡಾಕತ್ತೀವಿ ರೀ. ಯಾವ ಬಿರಿಯಾನಿ ಅಂದ್ರೆ ರೀ, ತತ್ತಿ ಬಿರಿಯಾನಿ ಅಲ್ಲ, egg biryani ಅಲ್ಲ, ಮತ್ತು ಚಿಕನ್ ಬಿರಿಯಾನಿ ಅಲ್ಲ, ಮಟನ್ ಬಿರಿಯಾನಿ ಅಲ್ಲ. ಇದೊಂದು ಬೇರೆ ಬಿರಿಯಾನಿ ಐತ್ರಿ. ಅಗದಿ ಮಸ್ತ್ ಐತ್ರಿ ಬಿರಿಯಾನಿ. ಇದು ನೋಡಿದ್ರಂತೂ ನೀವು ಬಿಡಂಗಿಲ್ಲ, ಅಷ್ಟು ಭಾರಿ ಐತಿ ಮಿಷಿ ಬಿರಿಯಾನಿ. ಅದನ್ನು ಹ್ಯಾಂಗೆ ಮಾಡಾಕತ್ತೀವಿ ಹ್ಯಾಂಗಿಲ್ಲ ಅಂತ ನಿಮಗೆ ತೋರಿಸ್ತೀರಿ, ಬರ್ರಿ ನೋಡೋಣ ರೀ.
ಇವಾಗ ಕಡಾಯಿ ಇಟ್ಟು ನೋಡ್ರಿ. ಇವಾಗ ಎಣ್ಣೆ ಹಾಕೋತೀನಿ ನೋಡ್ರಿ. ಒಂದ ಎರಡು ಚಮಚ ಆಗಷ್ಟ ಎಣ್ಣೆ ಹಾಕೋತನು ನೋಡ್ರಿ. ಎಣ್ಣೆನೂ ಕಾದೈತಿ. ಈಗ ನಾನು ಹಸಿ ಶುಂಠಿ ಬೆಳ್ಳುಳ್ಳಿ ಮೊದಲಿಗಾಗಿ ಮೊದಲು ಹಾಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಒಂದು ಮೂರು ಮೆಣಸಿನ್ಕಾಯಿ ತೊಗೊಂಡು ಮೆಣಸಿನ್ಕಾಯಿನೂ ಹಾಕಿ ನೋಡ್ರಿ. ನೋಡ್ರಿ, ಈ ಥರ ದಪ್ಪ ದಪ್ಪಾಗೇನ ಅಂದ್ರ ಈರುಳ್ಳಿನ ಕಟ್ ಮಾಡ್ಕೋಬೇಕು. ಇವಾಗ ಈರುಳ್ಳಿನೂ ಹಾಕ್ಲತ್ತೀನಿ ನೋಡ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿನೂ ಫ್ರೈ ಆಗೈತಿ. ಇವಾಗ ನೋಡ್ರಿ, ಟಮಾಟಿ ಹಾಕ್ಲತ್ತೀನಿ ನೋಡ್ರಿ. ಟಮಾಟಿನೂ ಸ್ವಲ್ಪ ದಪ್ಪ ದಪ್ಪಾಗೇನ ಕಟ್ ಮಾಡ್ಕೋಬೇಕು ನೋಡ್ರಿ. ಈಗ ಮಸ್ತ್ ಫ್ರೈ ಆಗೈತಿ ನೋಡ್ರಿ. ಈಗ ತಗೊಂಡ್ ಬರ್ರಿ ನೋಡ್ರಿ. ಈಗ ಮತ್ತೆ ಮೂರು ಚಮಚ ಆಗಷ್ಟ ನಾನು ಎಣ್ಣೆ ತಗೋತೇನ್ರಿ. ಯಾಕಂದ್ರೆ ಇವಾಗ ಈರುಳ್ಳಿ ಏನೈತ್ರಲ್ಲ, ಕಟ್ ಮಾಡಿಟ್ಟಿದ್ದ ಈರುಳ್ಳಿಯನ್ನ ಸಣ್ಣಂಗಿ ಹೆರ್ಚಿಟ್ಟಿದ್ವಿ ನೋಡ್ರಿ. ನಾವು ಹೆರ್ಚಿಟ್ಟಿದ ಈರುಳ್ಳಿಯನ್ನ ಮಸ್ತ್ ಹಂಗಿ ಫ್ರೈ ಮಾಡ್ಕೋಬೇಕು
ನೋಡಿ, ಉಳ್ಳಾಗಡ್ಡಿ ಏನೈತಿಲ್ಲ ಈ ರೀತಿ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಕಲರ್ ಬರ್ಬೇಕು, ಚಲೋ ತಂಗಿ ಕಲರ್ ಬರ್ಬೇಕ್ರಿ ಇವು. ಅಲ್ಲಿವರೆಗೆ ಫ್ರೈ ಮಾಡ್ಕೋಬೇಕಾಕೈತಿ. ಒಂದು ಮೂರು ನಾಲ್ಕು ನಿಮಿಷ ಏನೈತಿಲ್ಲ ಫ್ರೈ ಮಾಡ್ಕೋಬೇಕ್ರಿ ಇದು.
ನೋಡ್ರಿ. ಈ ತರ ಫ್ರೈ ಮಾಡ್ಕೋಬೇಕು ನೋಡ್ರಿ. ಯಾವ ತರ ಆಗೈತಿ, ಈ ತರ ಫ್ರೈ ಮಾಡ್ಕೋರಿ. ಇವಾಗ ನಾ ಇದನ್ನ ಒಂದ್ ಪ್ಲೇಟ್ ಮೇಲೆ ತೆಗಿತೇನ್ರಿ.
ಇವಾಗ ನೋಡ್ರಿ ಒಂದ ಸಣ್ಣ ಪಾತ್ರೆ ತೊಗೊಂಡನು. ಇವಾಗ ನೋಡ್ರಿ ಇದ ಉಳ್ಳಾಗಡ್ಡಿ ಹುರಿದಿನಿಲ್ರಿ, ಅದ ಎಣ್ಣೆನ ಸ್ವಲ್ಪ ಉಳ್ದೈತಿ, ಅದನ್ನ ಹಾಕಿ ನೋಡ್ರಿ. ಈಗ ನೋಡ್ರಿ ಇನ್ನೊಂದು ಚಮಚ ಎಣ್ಣೆ ಹಾಕಿ ನೋಡ್ರಿ ನಾನು, ಯಾಕಂದ್ ಸ್ವಲ್ಪ ಕಮ್ಮಿ ಬೀಳ್ತೈತೆ ಅಂತ ಇಷ್ಟದ ಇನ್ನೊಂದು ಚಮಚ ಎಣ್ಣೆ ತೊಗೊಂಡಿನ್ರಿ. ಇವಾಗ ಅದನ್ನು ಹಾಕಿನ್ರಿ. ಇವಾಗ ಎಣ್ಣೆ ಕೂಡ ಕಾದೈತಿ ನೋಡ್ರಿ. ನೋಡ್ರಿ ಒಂದ್ ಸ್ವಲ್ಪ ಎರಡ ಸ್ವಲ್ಪ ದಾಲ್ಚಿನ್ನಿ ತೊಗೊಂಡನು. ಇವಾಗ ದಾಲ್ಚಿನ್ನಿ ಕೂಡ ಹಾಕ್ಲತ್ತೀನಿ ನೋಡ್ರಿ. ನೋಡ್ರಿ ಒಂದ್ ನಾಲ್ಕ ಏಲಕ್ಕಿ ತೊಗೊಂಡನು. ಏಲಕ್ಕಿ ನಾನು ಏಲಕ್ಕಿ ಸಪ್ಪೆ ಸಮೇತನ ಹಾಕ್ಲತ್ತ ನೋಡ್ರಿ. ನೋಡ್ರಿ ಒಂದ್ ನಾಲ್ಕೈದು ಲವಂಗ ಅದಾವು. ಆಮೇಲೆ ಒಂದ್ ಸ್ವಲ್ಪ ಕರಿಮೆಣಸಿನ ಕಾಳು ತೊಗೊಂಡೇನ್ರಿ. ಇವಾಗ ನೋಡ್ರಿ ಒಗ್ದಿನ ಅವನು ಕೂಡ ಚಲೋ ತಂಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನೋಡ್ರಿ ಒಂದ್ ಸ್ವಲ್ಪ ಕಾಜು ತೊಗೊಂಡನು, ಕಾಜುನು ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಒಂದ್ ಸ್ವಲ್ಪ ಮನಕ್ ತೊಗೊಂಡ ನಾನು.
ಮನೋಕ್ ಅಂದ್ರ ರೀ ಕಿಶ್ಮಿಶ್ ಅಂತಾರ ಇದಕ್ಕೆ, ಅದನ್ನು ಕೂಡ ತೊಗೊಂಡಿರಿ. ಇವೆಲ್ಲ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ ಮಸ್ತ್ ಫ್ರೈ ಆಗ್ಯಾವ ಈಗ. ಇನ್ನೇನಂತ್ರಲ್ಲ ಅಕ್ಕಿ ತಗೋಬೇಕ್ರಿ. ಅಕ್ಕಿ ತಗೋತೀವಿ ನೋಡ್ರಿ. ಈಗ ನಾವು ಅಕ್ಕಿ ಏನು ಮಾಡಿದೇವ್ರಿ, ಒಂದು ಸ್ವಲ್ಪ ಇದನ್ನ ಮಾಡಿದೇವ್ರಿ, ಕುದಿಸೀವ್ರಿ. ಒಂದು ಸ್ವಲ್ಪ ಕುದಿಸೀವು. ಈಗ ಹಾಕಾಕತ್ತೀವಿ ನೋಡ್ರಿ ಎಲ್ಲ ರೀ. ನೀವು ಅಕ್ಕಿ ಕುದಿಲಾರ್ದ ಹಾಕಿದ್ರು ಬರೋದು ನಡಿತೈತ್ರಿ. ನಾವು ಒಂದು ಸ್ವಲ್ಪ ಕುದಿಸಿ ಹಾಕಿವು. ನೀವೇನಾದ್ರು ಕುದಿಸ ಕುದಿಸಲಾರ್ದನ ಹಾಕಿ ಏನು ಮಾಡೋದ್ರಿ, ಅಕ್ಕಿ ಕುದಿಲಾಕ ಎಷ್ಟು ನೀರು ಬೇಕಾಕತ್ತಿರಲ್ಲ ಅಷ್ಟು ನೀರನ್ನು ಹಾಕ್ಬೋದು ರೀ.
ನೋಡ್ರಿ ಇವಾಗ ನಾನು ಗರಂ ಮಸಾಲ ತೊಗೊಂಡೇನು, ಗರಂ ಮಸಾಲ ಹಾಕ್ಲತ್ತೀನಿ ನೋಡ್ರಿ. ಯಾಕಂದ್ರೆ ನಾನು ಈಗ ಉಪ್ಪು ಹಾಕಂಗಿಲ್ಲ, ನಾ ಅಕ್ಕಿ ಕುದ್ಸೋ ಮುಂದೆ ಮುಂಚೆನ ಉಪ್ಪು ಹಾಕಿ ಕುದ್ಸೀನ್ರಿ ಅಕ್ಕಿನ. ಸ್ವಲ್ಪ ಈ ಥರ ಚಲೋ ತಂಗಿ ನಾವು ತಿರುಬೇಕ್ರಿ ಅದನ್ನ. ನೀವು ಉಪ್ಪ ಕುದ್ಸೋ ಮುಂದೆ ಹಾಕಿರ್ಲಿಕ್ಕಂದ್ರೆ ಏನಂತಾರಲ್ಲ, ಇವಾಗ ಹಾಕಿದ್ರೆ ನಡಿತೈತ್ರಿ. ರೀ ನಾನು ಇವಾಗ ತೊಳೆದು ಇವನ್ನ ತೊಳ್ದ ಇವಾಗ ನೋಡ್ರಿ ಒಂದು ಸಣ್ಣ ಬುಟ್ಟಿಯಲ್ಲಿ ಹಾಕಿನೂ ಒಂದು ಸ್ವಲ್ಪ ನೋಡ್ರಿ ಇಷ್ಟ ನುಗ್ಗಿಕಾಯಿ ತೊಗೊಂಡು ನೀವು ಜಾಸ್ತಿ ತ ಅನ್ನ ಮಾಡಿದ್ರು ಜಾಸ್ತಿ ತೊಂದ್ರೆ ನಡಿತೈತಿ. ಇದ್ರಾಗ ನೋಡ್ರಿ ಒಂದು ಚಮಚಾಗ ಅಷ್ಟ ನಾನು ಒಂದು ಸ್ವಲ್ಪ ಮೊಸರು ತೊಗೋತೀನಿ ನೋಡ್ರಿ. ಆಮೇಲೆ ನೋಡ್ರಿ ನಾನು ಚಿಲ್ಲಿ ಪೌಡ್ರ್ ತೊಗೊಂಡನು. ಆಮೇಲೆ ಒಂದು ಸ್ವಲ್ಪ ಅರ್ಧ ಚಿಟಿಕೆ ಆಗಷ್ಟು ಅರ್ಶಿನ ಪುಡಿ ತೊಗೊಂಡಿ ನೋಡ್ರಿ. ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ತೊಗೊಂಡಿರ್ತಾನು. ಇವಾಗ ಇದನ್ನು ಮಿಕ್ಸ್ ಮಾಡ್ಬೇಕ್ರಿ ಈ ಥರ. ಇವಾಗ ನೋಡ್ರಿ ಈ ಥರ ಮಿಕ್ಸ್ ಮಾಡಬೇಕು. ಇವಾಗ ಬರ್ರಿ ನೋಡ್ರಿ ನಾನು ಉಳ್ಳಾಗಡ್ಡಿ ಟಮಾಟೆನ ಮುಂಚೆನ ಹಸಿಮೆಣ್ಸಿನ್ಕಾಯಿನ ಹುರಿದಿಟ್ಕೊಂಡಿನಿ ಅಲ್ರಿ. ಇವಾಗ ನೋಡ್ರಿ ಅದನ್ನ ಮಿಕ್ಸಿಗೆ ಹಾಕ್ಲಾತನು.
ಬರೀ ಸಣ್ಣ ಮಾಡ್ಕೊಂಬರೋನು ನೋಡ್ರಿ. ಒಂದೆರಡು ಚಮಚ ಆಗಷ್ಟ ಎಣ್ಣೆ ತಗೋತಾನು. ಇವಾಗ ಏನು ಮಾಡೋದತ್ತೇಳಿ ನೋಡೋಣ ಬರ್ರಿ. ನೋಡ್ರಿ, ಇವಾಗ ನುಗ್ಗಿಕಾಯಿ ಮಸಾಲೆ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿರ್ತೀನಲ್ರಿ. ಇವಾಗ ನೋಡ್ರಿ ಎಣ್ಣೆ ಹಾಕಿನಿಲ್ರಿ, ಅದ್ರಾಗ ಹಾಕಿಬಿಡ್ರಿ ನೋಡ್ರಿ.
ನೋಡ್ರಿ, ನಿಗ್ ನುಗ್ಗಿಕಾಯಿ ಏನೈತಿರ್ಲಿ ಎಣ್ಣೆ ಒಳಗೆ ಚಲೋ ತಂಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಒಂದು ಮೂರು ನಾಲ್ಕು ನಿಮಿಷ ಅಷ್ಟೇ ಫ್ರೈ ಮಾಡ್ಕೋದ್ರಿ, ಜಾಸ್ತಿ ಮಾಡಂಗಿಲ್ಲ ಇದು.
ರೀ ಇವಾಗ ಸ್ವಲ್ಪ ಎಣ್ಣೆ ಎಷ್ಟು ಹತ್ತೈತ್ಲೆ ಅಷ್ಟು ಎಣ್ಣೆ ತಗೋತೇನ್ರಿ
ಒಂದು ಸ್ವಲ್ಪ ಎಣ್ಣೆನ ಗರಂ ಆಗೋ ತನಕ ಬಿಡುನ್ರಿ. ಈಗ ನಿಮಗೆ ಹೇಳ್ತೀನಿ ನೋಡ್ರಿ ಏನು ಮಾಡಾಕತ್ತೀವಿ ಅನ್ನೋದನ್ನು. ಯಾಕಂದ್ರೆ ಇನ್ನೂವರೆಗೆ ನಾವು ಏನು ಮಾಡಾಕತ್ತೀವಿ ಅಂತ ನಿಮಗೆ ಹೇಳಿದ್ದಿಲ್ಲ. ಈಗ ಮಾಡಾಕತ್ತೀವಿ ನೋಡ್ರಿ, drumstick biryani ರೀ. ಡ್ರಮ್ ಸ್ಟಿಕ್ ಅಂತಾರು, ಇನ್ನೊಂದು ಹೆಸರು ಏನಂತಾರೆ ಕನ್ನಡದಾಗ, ಅಚ್ಚ ಕನ್ನಡದಾಗ ಏನಂತಾರಲ್ಲ ರೀ, ನುಗ್ಗೆಕಾಯಿ ಬಿರಿಯಾನಿ ರೀ. ನುಗ್ಗೆಕಾಯಿ ಬಿರಿಯಾನಿ ಮಾಡಾಕತ್ತೀವಿ ನಾವೀಗ. ಹಾಂ ನೋಡ್ರಿ, ಫಸ್ಟಿಗೆ ಏನು ಹಾಕತ್ತೀರಿ, ಒಂದು ಸ್ವಲ್ಪ ಜೀರಿಗೆ, ಒಂದು ಚಮಚ ಹಾಕಟ ಜೀರಿಗೆ ಹಾಕಾಕತ್ತೀವಿ ರೀ. ಜೀರಿಗೆ ಅಂತ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರಿ, ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರಿ. ಇದನ್ನು ಹಾಕ್ಲ. ಹ್ಞೂ ಸ್ಯಾಸ್ಮಿ ಒಂದು ಅರ್ಧ ಟೀ ಸ್ಪೂನ್ ಐತಿಲ್ಲ ಸ್ಯಾಸ್ಮಿ ತೊಗೊಂಡೀವಿ ರೀ, ಭಾಳ ತೊಗೊಂಡಿಲ್ಲ. ಒಂದು ನಾಲ್ಕು ಎಲೆ ಏನೈತಿರಲ್ಲ ಕರಿಬೇವು ತೊಗೊಂಡೀವಿ ನಾವು. ಹೊರಗಡೆ ನಾಯಿ ಐತ್ರಿ, ಬೊಗಳಾದತ್ತೆ, ಯಾರೋ ಬಂದಾರೋ. ಒಂದು ಸ್ವಲ್ಪ ಏನೈತಿರಲ್ಲ ಒಂದು ಉಳ್ಳಾಗಡ್ಡಿ ರೀ, ಒಂದು ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡಿವ್ರಿ, ಅದನ್ನು ಕೂಡ ಹಾಕಾಕತ್ತೀವಿ ನೋಡ್ರಿ. ಒಂದು ಸ್ವಲ್ಪ ಉಳ್ಳಾಗಡ್ಡಿ ಏನೈತಿಲ್ಲ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರಿ, ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ ಅದು. ನುಗ್ಗಿಕಾಯಿ ಬಿರಿಯಾನಿ ಏನೈತಿ ಮಸ್ತ್ ರುಚಿ ಆಗ್ತದ್ರಿ ಅದು. ದಿನಾಲು ನೀವು ಇದನ್ನ ಮಾಡಿ ತಿನ್ಬೋದು, ಅಷ್ಟು ರುಚಿ ಕೊಡುತ್ತೆ ಅದು. ಅದಕ್ಕಾಗಿ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಇನ್ನೇನಂತರ್ಲೆ ಮಸಾಲೆ ಹಾಕೊಂಡ್ರಿ
ನೋಡ್ರಿ. ಧನಿಯಾ ಪುಡಿ ತೊಗೊಂಡನ ಇವಾಗ ಧನಿಯಾ ಪುಡಿ ಹಾಕ್ಲಾತೀನಿ ನೋಡ್ರಿ. ಒಂದು ಸ್ವಲ್ಪ ಗರಂ ಮಸಾಲೆ ತೊಗೊಂಡನು. ಆಮೇಲೆ ಒಂದು ಸ್ವಲ್ಪ ಚಿಟಿಕೆ ಆಗಷ್ಟು ಅರ್ಶಿನ ಪುಡಿ ತೊಗೋತೀನಿ ನೋಡ್ರಿ. ಒಂದು ಸ್ವಲ್ಪ ಕ ಅಂದ್ರೆ ಚಿಲ್ಲಿ ಪೌಡರ್ ತೊಗೋತೀನಿ ನೋಡ್ರಿ ಒಂದು ಸ್ವಲ್ಪ
ಒಂದು ಸ್ವಲ್ಪ ಇನ್ನೊಂದು ಏನೈತ್ರಲ್ಲೇ ನಮ್ಮ ಮನೆಯೊಳಗೆ ಇರ್ತಕ್ಕಂಥ ಖಾರ ರೀ, ಖಾರ ಹಾಕ್ತೀರಿ ಒಂದು ಚಮಚ ಆಗಟ್, ಒಂದು ಸ್ಪೂನ್ ಆಗಟ್. ನಾವು ಮನೆಯೊಳಗೆ ರೆಡಿ ಮಾಡಿರ್ತೀವಲ್ರಿ ಖಾರ, ಒಂದು ಸ್ಪೂನ್ ತೊಗೋತೀವಿ ನಾವು. ಇನ್ನೇನಂತಿರ್ಲೆ ಇದನ್ನು ರೀ, ಕರಿಮೆಣಸಿನ ಕಾಳು ಮತ್ತು ಒಂದು ಸ್ವಲ್ಪ ಜೀರಿಗೆ ಎರಡು ಮಿಕ್ಸ್ ಮಾಡಿದ್ದು ಪುಡಿ ಐತ್ರಿ, ಅದನ್ನು ಹಾಕಿವಿ ನೋಡ್ರಿ.
ಜೀರಿಗೆ.
ಈಗ ಇದನ್ನೇನೈತಿಲ್ಲ ಎಲ್ಲಾನ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರಿ. ಹ್ಞೂ ನೋಡ್ರಿ ಚಲೋ ತಂಗಿ ಫ್ರೈ ಆಗ್ಯಾವತಿ. ಈಗ ಏನಂತಿರ್ಲಿ ಆ ಬಿರಿಯಾನಿ ಮಸಾಲ ನೋಡ್ರಿ, ಮಿಕ್ಸರ್ ಹಾಕೊಂಡು ಬಂದಿದ್ದೀವಲ್ರಿ, ಬಿರಿಯಾನಿ ಮಸಾಲ ಹಾಕಾಕತ್ತೀವಿ ನೋಡ್ರಿ. ಎಲ್ಲ ಥರ ಮಿಕ್ಸರ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ಬಂದೀವ್ರಿ, ಅದನ್ನು ಈಗ ಕೂಡ್ಸಾಕತ್ತೀವಿ ನೋಡ್ರಿ. ಇದನ್ನು ಸ್ವಲ್ಪ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರಿ.
ನೋಡ್ರಿ, ಎಲ್ಲ ಮಸಾಲೆ ಹಾಕಿಸಿಂದ ಇದನ್ನ ಒಂದ್ ಐದ್ ನಿಮಿಷ ಆಗಷ್ಟ ಚಲೋ ತಂಗಿ ನಾವು ಫ್ರೈ ಮಾಡ್ಕೋಬೇಕಾಗೈತಿ. ಇವಾಗ ನೋಡ್ರಿ ಫ್ರೈ ಅಂತೂ ಆಗೈತಿ. ಇವಾಗ ನೋಡ್ರಿ ನುಗ್ಗಿಕಾಯಿನ ಫ್ರೈ ಮಾಡಿಟ್ಟೇನಲ್ರಿ ನಾ, ಇವಾಗ ಇದ್ರ ಹಾಕ್ಲಾತೀನಿ ನೋಡ್ರಿ.
ಹ್ಞೂ
ನೋಡ್ರಿ ನಾನು ಮಿಕ್ಸರ್ಗೆ ಹಾಕೊಂಡಿಂದ ಸ್ವಲ್ಪ ನೀರ್ ಹಾಕ್ಲಾತೀನಿ ನೋಡ್ರಿ. ಅದ್ರಾಗ ಒಂದ್ ಸ್ವಲ್ಪ ನೀರ್ ಹಾಕಿ.
ಒಂದು ಸ್ವಲ್ಪ ಫ್ರೈ ಕುದಿ ತಕ ಏನೈತಿರ್ಲ ಏನ ಒಂದು ಸ್ವಲ್ಪ ಮುಚ್ಚಿಡೋಣ್ರಿ. ಒಂದು ಐದು ನಿಮಿಷ ಕುದಿಬೇಕ್ರಿ ಇದು. ನುಗ್ಗಿಕಾಯಿ ನೋಡ್ರಿ ಚಲೋ ತಂಗಿ ಫ್ರೈ ಆಗ್ಯಾವ. ಫ್ರೈ ಅಂದ್ರೆ ಏನ್ರಿ, ಕುದ್ದಾವ್ರ ಚಲೋ ತಂಗಿ. ಈ ಥರ ಒಂದು ಸ್ವಲ್ಪ ತೆಗೀನ್ರಿ, ಓಸು ತೆಗಿಯಂಗಿಲ್ಲ, ಒಂದು ಸ್ವಲ್ಪ ತೆಗೀದ್ರಿ. ಹ್ಞೂ ನೋಡ್ರಿ ಎಷ್ಟು ಉಳ್ಸಿವಿ ನೋಡ್ರಿ. ಈಗ ಇನ್ನು ಏನು ಮಾಡೋದಂದ್ರೆ ಇದಕ್ಕೆ ನುಗ್ಗಿಕಾಯಿ ಬಿರಿಯಾನಿ ನೋಡ್ರಿ. ನುಗ್ಗಿಕಾಯಿ ಬಿರಿಯಾನಿ ಹ್ಯಾಂಗೆ ಮಾಡೋದತ್ತ ನೋಡೋಣ ನೋಡ್ರಿ. ಇನ್ನೇನಂತಿಲ್ಲ ಈ ಕಡೆ ಏನಂತಿಲ್ಲ ಅನ್ನನ ಕುದಿಸೀವ್ರಿ, ಕುದಿಸಿಟ್ಟಿವಿ. ಈ ಅನ್ನ ಏನಂತಿಲ್ಲ ಏನ ಇದ್ರೊಳಗನ ಹಾಕೊಂಡ್ರಿ. ಸ್ವಲ್ಪ ಸ್ವಲ್ಪ ಏನಂತಿಲ್ಲ ಉಳ್ಳಾಗಡ್ಡಿನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ, ಅದನ್ನು ಹಾಕಾಕತ್ತೀವಿ ನೋಡ್ರಿ. ಈಗ ಈಗ ಏನಂತಿಲ್ಲ ನುಗ್ಗಿಕಾಯಿ ಹಾಕಾಕತ್ತೀವಿ ನೋಡ್ರಿ. ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದು ಹಾಕಿ ಅಷ್ಟು ಹಾಕಿಬಿಡು. ಹಾಂ ನೋಡ್ರಿ ಎಲ್ಲ ಥರ ಮಿಕ್ಸ್ ಹಾಕಿದೀವಿ ನೋಡ್ರಿ. ಈಗ ಅನ್ನ ಹಾಕಿದೀವಿ, ಅಕ್ಕಿಯನ್ನು ಕುದಿತ್ತು ಅದನ್ನು ಹಾಕಿದೀವಿ ನೋಡ್ರಿ. ಇನ್ನೊಂದು ಸ್ವಲ್ಪ ಏನಂತಲ್ಲ ಕೊತ್ತಂಬರಿನ ಉದುರ್ಸಾಕತ್ತೀವಿ ನೋಡ್ರಿ ಮೇಲ್ಗಡೆ. ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಇನ್ನೇನಂತಲ್ಲ ಒಂದು ಒಂದು ನಾಲ್ಕು ನಿಮಿಷ ಏನಂತಿಲ್ಲ ಇದನ್ನು ಒಂದು ಸ್ವಲ್ಪ ಕುದಿಯಾಕ ಬಿಡೋಣ್ರಿ. ನೋಡ್ರಿ ಮೂರು ನಿಮಿಷ ಆಗೈತಿ. ಈಗ ಒಂದು ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ರಿ. ಕಡಾನ್ಗೆ ಏನೈತಿಲ್ಲ ಒಂದು ಸ್ವಲ್ಪ ಸಾಂದ್ ಆಗೈತ್ರಿ ಇದು ನಮ್ಮದು. ನೋಡ್ರಿ ನುಗ್ಗಿಕಾಯಿ ಬಿರಿಯಾನಿ ರೆಡಿ ಆಯ್ತು ನೋಡ್ರಿ. ಈ ಥರ ನೀವು ಮಾಡ್ಕೊಂಡು ತಿನ್ರಿ, ಮಸ್ತ್ ಆಗೈತಿ. ಮತ್ತು ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಏನಂತಿಲ್ಲ ಒಂದು ಲೈಕ್ ಮಾಡಿರಿ.
ನೋಡ್ರಿ, ನುಗ್ಗಿಕಾಯಿ ಬಿರಿಯಾನಿ ಅಂತೂ ರೆಡಿ ಆಗೈತಿ. ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ನಿಮ್ಗೆ ಈಗ ಯಾವ ಥರ ಮಾಡೋದು ಅಂತೇಳಿ ನಾವು ತೋರಿಸ್ಕೊಟ್ಟಿವ್ರಿ. ಮತ್ತು ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ.